ನಮಸ್ಕಾರ. ವನಿತಾ ವಿಹಾರ ಕ್ರಿಸ್ತ ಜಯಂತಿ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾವು ಕ್ರಿಸ್ತ ಜ್ಯೋತಿ ಗಾನ ವೃಂದದವರು.
ದಿವ್ಯ ಜ್ಯೋತಿ ಮಿಂಚಿತು, ಕ್ರಿಸ್ತ ಜನನ ಸಾರಿತು, ದೂತವೃಂದ ಹಾಡಿತು, ಕ್ರಿಸ್ತ ಜನನ ಸಾರಿತು. ದಿವ್ಯ ಜ್ಯೋತಿ ಮಿಂಚಿತು, ಕ್ರಿಸ್ತ ಜನನ ಸಾರಿತು, ದೂತವೃಂದ ಹಾಡಿತು, ಕ್ರಿಸ್ತ ಜನನ ಸಾರಿತು. ದಿವ್ಯ ಜ್ಯೋತಿ ಮಿಂಚಿತು. ಯೇಸು ಸ್ವಾಮಿ ಜನಿಸಿದ ಕನ್ಯಾ ಮೇರಿ ಉದರದಿ, ಯೇಸು ಸ್ವಾಮಿ ಜನಿಸಿದ ಕನ್ಯಾ ಮೇರಿ ಉದರದಿ, ದೇವಪುತ್ರ ದಾಸನಾಗಿ ಜೀವ ಕೊಟ್ಟ ಪಾಪಿಗಾಗಿ, ದಿವ್ಯ ಜ್ಯೋತಿ ಮಿಂಚಿತು, ಕ್ರಿಸ್ತ ಜನನ ಸಾರಿತು, ದೂತವೃಂದ ಹಾಡಿತು, ಕ್ರಿಸ್ತ ಜನನ ಸಾರಿತು. ದೀನ ಕುರುಬ ಜನರನು ಕಂಡು ದೇವದೂತರು, ದೀನ ಕುರುಬ ಜನರನು ಕಂಡು ದೇವದೂತರು, ಸ್ವಾಮಿ ಜನನ ನೆಲೆಯನ್ನು ಕೇಳಿ ನಲಿದರು. ದಿವ್ಯ ಜ್ಯೋತಿ ಮಿಂಚಿತು, ಕ್ರಿಸ್ತ ಜನನ ಸಾರಿತು, ದೂತ ವೃಂದ ಹಾಡಿತು.
ಒಂದು ಕಾಲದಲ್ಲಿ Christmas ಹಬ್ಬವನ್ನು ಪಾಶ್ಚಿಮಾತ್ಯ ದೇಶಗಳಲ್ಲಿ ಮತ್ತು ಕ್ರೈಸ್ತ ಪ್ರಾಬಲ್ಯವಿರುವ ಪ್ರದೇಶಗಳಲ್ಲಿ ಮಾತ್ರ ಆಚರಿಸಲಾಗುತ್ತಿತ್ತು. ಆದರೆ ಇಂದು ಪ್ರಪಂಚದಾದ್ಯಂತ ಆಚರಿಸುವ ಹಬ್ಬವಾಗಿ ಇದು ಮಾರ್ಪಟ್ಟಿದೆ. ಜನರನ್ನು ಪಾಪದಿಂದ ಮುಕ್ತಗೊಳಿಸಲು ಮತ್ತು ಜನರಿಗೆ ಒಳಿತನ್ನು ಮಾಡಲು ದೇವರು ತನ್ನ ಮಗನನ್ನು ಭೂಮಿಗೆ ಕಳುಹಿಸಿದರು ಮತ್ತು ಜನರನ್ನು ಪಾಪದಿಂದ ಮುಕ್ತಗೊಳಿಸುವ ಹೋರಾಟದಲ್ಲಿ ಯೇಸುಕ್ರಿಸ್ತನು ತನ್ನ ಪ್ರಾಣವನ್ನು ತ್ಯಾಗ ಮಾಡಿದರು ಎಂಬ ನಂಬಿಕೆ Christmas ಹಬ್ಬದ ಕುರಿತು ಇದೆ.
ತಾರೆಗಳು ಮಿನುಗಿದವು, ಬಾನಿನಲ್ಲಿ ಅರಳಿದವು, ದಿವ್ಯ ಬಾಲರ ಜನನವನ್ನು ಎಲ್ಲೆಡೆ ಸಾರಿದವು. ತಾರೆಗಳು ಮಿನುಗಿದವು, ಬಾನಿನಲ್ಲಿ ಅರಳಿದವು, ದಿವ್ಯ ಬಾಲರ ಜನನವನ್ನು ಎಲ್ಲೆಡೆ ಸಾರಿದವು. ಮೌನತದಲ್ಲಿ ದೇವರಿಗೆ ಮಹಿಮೆ, ಮೌನತದಲ್ಲಿ ದೇವರಿಗೆ ಮಹಿಮೆ. ಕುರುಬರು ಇರುಳಲ್ಲಿ ತಂಗಿರಲು ಬೆಳಕೊಂದು ಅವರನ್ನು ಎಬ್ಬಿಸಿತು. ಕುರುಬರು ಇರುಳಲ್ಲಿ ತಂಗಿರಲು ಬೆಳಕೊಂದು ಅವರನ್ನು ಎಬ್ಬಿಸಿತು. ದೇವದೂತರು ಕುರುಬರಿಗೆ ಕ್ರಿಸ್ತರ ಜನನವಂ ಸಾರಿದರು, ಕ್ರಿಸ್ತರ ಜನನವಂ ಸಾರಿದರು. ತಾರೆಗಳು ಮಿನುಗಿದವು, ಬಾನಿನಲ್ಲಿ ಹರಡಿದವು. ದಿವ್ಯ ಬಾಲರ ಜನನವನ್ನು ಎಲ್ಲೆಡೆ ಸಾರಿದವು. ದೇವದೂತರು ಹಾಡಿದರು ಮಹೋನ್ನತ ದೇವರ ಮಹಿಮೆಯನ್ನು. ದೇವದೂತರು ಹಾಡಿದರು ಮಹೋನ್ನತ ದೇವರ ಮಹಿಮೆಯನ್ನು. ರಾಗದಿ ತಾಳದಿ ಹಾಡುತ್ತಲೇ ಲೋಕಕ್ಕೆ ಶಾಂತಿಯಂ ಸಾರಿದರು. ಲೋಕಕ್ಕೆ ಶಾಂತಿಯಂ ಸಾರಿದರು. ತಾರೆಗಳು ಮಿನುಗಿದವು, ಬಾನಿನಲ್ಲಿ ಹರಡಿದವು. ದಿವ್ಯ ಬಾಲರ ಜನನವನ್ನು ಎಲ್ಲೆಡೆ ಸಾರಿದವು. ಮಹೋನ್ನತದಲ್ಲಿ ದೇವರಿಗೆ ಮಹಿಮೆ. ಮಹೋನ್ನತ
ಕ್ರಿಸ್ತ ಜಯಂತಿಯ ಶುಭಾಶಯಗಳು. ಇದರ ಅರ್ಥವೇನೆಂದರೆ, ನಾವು ಪವಿತ್ರ ಗ್ರಂಥದಲ್ಲಿ ಓದುತ್ತೇವೆ, ಯೋಹಾನ ಬರೆದ ಶುಭ ಸಂದೇಶ ಅಧ್ಯಾಯ 3 ವಚನಗಳು 16. ಅದರಲ್ಲಿ ಹೀಗೆ ಹೇಳುತ್ತೆ, ದೇವರು ಲೋಕವನ್ನು ಎಷ್ಟಾಗಿ ಪ್ರೀತಿಸಿದರೆಂದರೆ ತಮ್ಮ ಏಕೈಕ ಪುತ್ರನನ್ನೇ ಧಾರೆ ಎರೆದರು. ಆತನಲ್ಲಿ ವಿಶ್ವಾಸವಿಟ್ಟು ಯಾರು ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂಬುದೇ ದೇವರ ಉದ್ದೇಶವಾಗಿತ್ತು.
ಜೋ ಜೋ ಎಂದು ಜೋಗುಳ ಹಾಡಿ ನಿನ್ನನ್ನು ಮಲಗಿಸುವೆ. ಕಂದ ನೀ ಮಲಗು, ಕಂದ ನೀ ಮಲಗು. ಜೋ ಜೋ ಎಂದು ಜೋಗುಳ ಹಾಡಿ ನಿನ್ನನ್ನು ಮಲಗಿಸುವೆ. ಕಂದ ನೀ ಮಲಗು, ಕಂದ ನೀ ಮಲಗು. ಜನಿಸಲು ನಿನಗೊಂದು ಮನೆಯಿಲ್ಲವೇ?
ಗೋದಲಿಯೊಳಗೆ ಮಲಗಿರುವೆ, ಜನಿಸಲು ನಿನಗೊಂದು ಮನೆಯಿಲ್ಲವೇ? ಗೋದಲಿಯೊಳಗೆ ಮಲಗಿರುವೆ, ಧರಣಿಯ ಒಡೆಯ ಮರುಗದಿರು, ಎನ್ನ ಮನದಲ್ಲಿ ನಿನಗೆ ಸ್ಥಳ ಕೊಡುವೆ, ಸ್ಥಳ ಕೊಡುವೆ, ಸ್ಥಳ ಕೊಡುವೆ. ಜೋ ಜೋ ಎಂದು ಜೋಗುಳ ಹಾಡಿ ನಿನ್ನನ್ನು ಮಲಗಿಸುವೆ. ಕಂದ ನೀ ಮಲಗು, ಕಂದ ನೀ ಮಲಗು. ಮನುಜನು ಪ್ರೀತಿಯ ತೋರಿಲ್ಲವೇ, ಪ್ರೇಮದ ಕಂಪನು ಉಣಿಸಿಲ್ಲವೇ? ಮನುಜನು ಪ್ರೀತಿಯ ತೋರಿಲ್ಲವೇ, ಪ್ರೇಮದ ಕಂಪನು ಉಣಿಸಿಲ್ಲವೇ? ವಿಶ್ವದ ಪಾಲಕ ಮರುಗದಿರು, ಎನ್ನ ಪ್ರೇಮದ ಕಾವನು ನಿನಗಿಯುವೆ, ನಿನಗಿಯುವೆ, ನಿನಗಿಯುವೆ. ಜೋ ಜೋ ಎಂದು ಜೋಗುಳ ಹಾಡಿ ನಿನ್ನನ್ನು ಮಲಗಿಸುವೆ.
Christmas ಹಬ್ಬವು ಮಹತ್ವಪೂರ್ಣ ಹಬ್ಬಗಳಲ್ಲಿ ಒಂದಾಗಿದೆ. ವರ್ಣರಂಜಿತ ಅಲಂಕಾರಗಳು, ಆನಂದದಾಯಕ ಪರಿಸರ ಮತ್ತು ಸಾಕಷ್ಟು ಸಿಹಿ ತಿಂಡಿಗಳಿಂದ Christmas ನಿಜವಾಗಿಯೂ ದೇಶದ ಅತ್ಯಂತ ರೋಮಾಂಚಕ ಹಬ್ಬಗಳಲ್ಲಿ ಒಂದಾಗಿದೆ. ಕ್ರಿಶ್ಚಿಯನ್ ಧರ್ಮದಲ್ಲಿ ದೇವರ ಮಗನೆಂದು ನಂಬಲಾದ ಯೇಸುಕ್ರಿಸ್ತನ ಜನ್ಮದಿನದ ನೆನಪಿಗಾಗಿ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಪ್ರಪಂಚಾದ್ಯಂತ ಹಲವಾರು ವಿಭಿನ್ನ ನಿರೂಪಣೆಗಳನ್ನು ಹೊಂದಿರುವ ಹಬ್ಬಗಳಲ್ಲಿ Christmas ಒಂದಾಗಿದೆ.
ತಾರೆಯ ಕಂಡೇನು, ಆ ತಾರೆಯು ತೋರುವ ದಾರಿಯ ಹಿಡಿದು ನ ಸ್ವಾಮಿಯ ಬಳಿಗೆ ಹೋಗುವೆನು. ಆ ತಾರೆಯ ಕಂಡೇನು. ಬೇತ್ಲೆಹೇಮ್ ಗ್ರಾಮವೇ ಹರ್ಷಿಸು ನೀ, ಬಲು ಹಾಡುತ್ತ ದೂತರೊಡೆ. ಬೇತ್ಲೆಹೇಮ್ ಗ್ರಾಮವೇ ಹರ್ಷಿಸು ನೀ, ಬಲು ಹಾಡುತ್ತ ದೂತರೊಡೆ. ಜಯ ಜಯವಾಗಲಿ ದೇವರಿಗೆ ಎಂದು ಹರುಷದಿ ನೀನು ಹಾಡು. ನಾ ತಾರೆಯ ಕಂಡೆನು, ಆ ತಾರೆಯು ತೋರುವ ದಾರಿಯ ಹಿಡಿದು ನ ಸ್ವಾಮಿಯ ಬಳಿಗೆ ಹೋಗುವೆನು. ಆ ತಾರೆಯ ಕಂಡೆನು. ದೀನರು ಕೆಲವರು ನೋಡಿದರು ಒಂದು ಅದ್ಭುತ ತಾರೆಯನು. ದೀನರು ಕೆಲವರು ನೋಡಿದರು ಒಂದು ಅದ್ಭುತ ತಾರೆಯನು. ತಾರೆಯ ವೀಕ್ಷಿಸಿ ಅವರೆಲ್ಲ ಬಂದು ನಿಂತರು ಸ್ವಾಮಿಯ ಮುಂದೆ. ಆ ತಾರೆಯ ಕಂಡೇನು, ಆ ತಾರೆಯು ತೋರುವ ದಾರಿಯ ಹಿಡಿದು ನ ಸ್ವಾಮಿಯ ಬಳಿಗೆ ಹೋಗುವೆನು. ಆ ತಾರೆಯ ಕಂಡೇನು. ತಾರೆಯ ಕಂಡ ಜ್ಞಾನಿಗಳು ಅಂದು ಹೋದರು ಗೂದಲಿಗೆ. ತಾರೆಯ ಕಂಡ ಜ್ಞಾನಿಗಳು ಅಂದು ಹೋದರು ಗೂದಲಿಗೆ. ರಾಜರು ರಾಜರು ಯೇಸುವನ್ನು ಕಂಡು ಮಣಿದರು ಎಲ್ಲರೂ ಸೇರಿ. ಆ ತಾರೆಯ ಕಂಡೇನು, ಆ ತಾರೆಯು ತೋರುವ ದಾರಿಯ ಹಿಡಿದು ನ ಸ್ವಾಮಿಯ ಬಳಿಗೆ.
Christmas ಆಚರಣೆಗೆ ಸಿದ್ಧತೆಗಳು ಬಹಳ ವಿಭಿನ್ನವಾಗಿರುತ್ತವೆ. ಜನರು ಮನೆಯಲ್ಲಿ Christmas ಟ್ರೀ ಇಟ್ಟು ಅಲಂಕರಿಸುವ ಮೂಲಕ ಬಹಳಷ್ಟು ಚಟುವಟಿಕೆಗಳನ್ನು ಆಯೋಜಿಸಿಕೊಳ್ಳುತ್ತಾರೆ. ಉಡುಗೊರೆಗಳನ್ನು Christmas ಮರದ ಕೆಳಗೆ ಇರಿಸಲಾಗುತ್ತದೆ ಮತ್ತು Christmas ದಿನದಂದು Christmas ಆಚರಣೆಯನ್ನು ಚರ್ಚಿನಲ್ಲಿ ಪ್ರಾರ್ಥನೆಗಳು ಮತ್ತು ಪ್ರದರ್ಶನಗಳೊಂದಿಗೆ ಮಾಡಲಾಗುತ್ತದೆ. ಪೋಷಕರು, ನೆರೆಹೊರೆಯವರು, ಸ್ನೇಹಿತರು ಮತ್ತು ಹಿತೈಷಿಗಳು ಮಕ್ಕಳಿಗೆ ಬಹಳಷ್ಟು ಉಡುಗೊರೆಗಳನ್ನು ಕೊಡುತ್ತಾರೆ. ಅಂದು ಸಾಂಟಾಕ್ಲಾಸ್ ಅನ್ನು ಸಹ ಭೇಟಿಯಾಗುತ್ತಾರೆ. ಈ ದಿನ ಮನೆಯಲ್ಲಿ ತಯಾರಿಸಿದ ಸಾಂಪ್ರದಾಯಿಕ ಕೇಕ್ ಮತ್ತು ಮಫಿನ್ಗಳನ್ನು ಸವಿಯಲು ಮಕ್ಕಳಿಗೆ ಅವಕಾಶ ಸಿಗುತ್ತದೆ.
ಬೆಳಗಿತು ಹೊಂಗಿರಣ, ನಲಿಯಿತು.
ಈ ಭುವನ. ಬೆಳಗಿತು ಹೊಂಗಿರಣ, ನಲಿಯಿತು ಈ ಭುವನ. ದೇವಸುತ ಧರೆಯಲ್ಲಿ ಹುಟ್ಟಿದ ಈ ಸುದಿನ, ಅವನಿಂದ ಆಗುವುದು ಲೋಕದ ಕಲ್ಯಾಣ. ಬೆಳಗಿತು ಹೊಂಗಿರಣ, ನಲಿಯಿತು ಈ ಭುವನ. ಹಕ್ಕಿಯು ಜೋಗುಳ ಹಾಡುತ್ತಿದೆ, ಕುರಿಗಳು ಸ್ವಾಗತ ಮಾಡುತ್ತಿದೆ, ಹೂಗಳು ಹಾಸಿಗೆ ಹಾಸುತ್ತಿದೆ, ಗಾಳಿಯು ತೊಟ್ಟಿಲು ತೂಗುತ್ತಿದೆ. ನಾವೆಲ್ಲ ಜೊತೆಗೂಡಿ ನಿನ್ನಯ ಕೀರ್ತಿಯ ಹಾಡುವೆವು. ನಾವೆಲ್ಲ ನಲಿದಾಡಿ ಹಬ್ಬವ ಇಂದು ಮಾಡುವೆವು. ಬೆಳಗಿತು ಹೊಂಗಿರಣ, ನಲಿಯಿತು ಈ ಭುವನ. ಬೆಳಗಿತು ಹೊಂಗಿರಣ, ನಲಿಯಿತು ಈ ಭುವನ. ಸ್ವರ್ಗದ ದೂತರು ಹಾಡಿದರು, ದೇವನ ಮಹಿಮೆ ಕೊಂಡಾಡಿದರು. ಶಾಂತಿಯ ದೂತನು ಜನಿಸಿರಲು ಸ್ವಾಮಿಗೆ ವಂದನೆ ಮಾಡಿದರು. ನಾವೆಲ್ಲ ಭಕ್ತಿಯಲ್ಲಿ ಸ್ವಾಮಿಯ ಅರ್ಚನೆ ಮಾಡೋಣ. ನಾವೆಲ್ಲ ಪ್ರೇಮದಲ್ಲಿ ಪ್ರಭುವಿನ ಪಾದಕ್ಕೆ ನಮಿಸೋಣ. Happy happy Christmas to you, Merry, Merry Christmas to you. Happy, happy.
ಕ್ರಿಸ್ತ ಜಯಂತಿ ವಿಶೇಷ ಕಾರ್ಯಕ್ರಮದಲ್ಲಿ ನಿಮ್ಮ ಜೊತೆಗಿದ್ದವರು ಕ್ರಿಸ್ತ ಜ್ಯೋತಿ ಗಾನವೃಂದದ Pushpalatha R, Lourdes Mary, Mary Anitha, Asha Mary ಹಾಗೂ ಬಿ ಸುಶೀಲಾ. ವಾದ್ಯ ಸಹಕಾರದಲ್ಲಿ keyboard Alisha Spoorthi, guitar Praveen Kennedy, ಗೀತೆಗಳ ಸಂಗೀತ ಆಲ್ಫೋನ್ಸ್ ಆರೋಗ್ಯಸ್ವಾಮಿ. ಮತ್ತೊಮ್ಮೆ ಎಲ್ಲರಿಗೂ ಕ್ರಿಸ್ತ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ ಇವತ್ತಿನ ವನಿತಾ ವಿಹಾರ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
In excelsis Deo, Gloria in excelsis Deo. ಬಾನಲಿ ದೂತರು ಹಾಡಿದರು, ನೂತನ ತಾರೆಯು ಮಿನುಗಿತೆಂದು. ಕ್ರಿಸ್ತನ ಜನನ ಆಸೆಯ ಕಿರಣ, ಹರುಷದ ಒನಲಿನ ಸಂತಸ ಸುದಿನ. ಬಾನಲಿ ದೂತರು ಹಾಡಿದರು, ನೂತನ ತಾರೆಯು ಮಿನುಗಿತೆಂದು. ಕ್ರಿಸ್ತನ ಜನನ ಆಸೆಯ ಕಿರಣ, ಹರುಷದ ಒಲಲಿನ ಸಂತಸ ಸುದಿನ. ಗ್ಲೋರಿಯಾ ಇನ್ ಎಕ್ಸೆಲ್ಸಿಸ್ ದೇಯೋ, ಗ್ಲೋರಿಯಾ ಇನ್ ಎಕ್ಸೆಲ್ಸಿಸ್ ದೇಯೋ. ಮುಗಿಯಲಿ ಬದುಕಿನ ಶೋಷಣೆಯು, ಅರಿಯಲಿ ಮನಸ್ಸಿಗೆ ನೆಮ್ಮದಿಯು ಕ್ರಿಸ್ತನ ಜನನದಲ್ಲಿ. ಹೊಸ ಹೊಸ ಕನಸು, ಚೈತ್ರದ ಚಿಗುರು ಜನಿಸಿತು ಕ್ರಿಸ್ತನಲ್ಲಿ. ಹೂಚೆಲ್ಲಿ ಹಾಡೋಣ, ಮನ ತುಂಬಿ ನಲಿಯೋಣ.
ನಿನ್ನೆಯ ಮರೆತು ನಾಳೆಯ ನೆನೆದು ಹೊಸ ಬಾಳು ಬದುಕೋಣ. ಬಾನಲಿ ದೂತರು ಹಾಡಿದರು, ನೂತನ ತಾರೆಯು ಮಿನುಗಿತೆಂದು. ಕ್ರಿಸ್ತನ ಜನನ ಆಶಯ ಕಿರಣ, ಹರುಷದ ಒಡಲಿನ ಸಂತಸ ಸುದಿನ.
ಬಾನಲ್ಲಿ.
Oh, Gloria in excelsis Deo.